ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ.
ಸಾಮೂಹಿಕ ನಾಯಕತ್ವದ ತಾಲೂಕು ಘಟಕ ಮತ್ತು ಜಿಲ್ಲೆ ಘಟಕ ಎಲ್ಲ ಒಟ್ಟಾಗಿ ಸೇರಿ ದುಗ್ಗಳ್ಳಿ ಮೇಲ್ಗಳ್ಳಿ ಗ್ರಾಮ 124ನೇ ಸರ್ವೆ ನಂಬರ್ನಲ್ಲಿ ಬರ್ತಕ್ಕಂಥ ಕೆರೆ ಬಿಡುಗಡೆಗೆ ನಾವು ಇವತ್ತು ಸಭೆಯನ್ನು ಕರೆಯಲಾಗಿದೆ. ಆ ಕೆರೆ ಬಿಡುಗಡೆ ಮತ್ತು ಮತ್ತಿತರ ರೈತರ ಕುಂದುಕೊರತೆಯನ್ನು ಕೇಳಿ ಭಾಗವಹಿಸಿ ಪರಿಹರಿಸಲು ನಾವು ಇಲ್ಲಿ ಸಭೆಯನ್ನು ಸೇರಲಾಗಿದೆ. ಅದರಿಂದ ನಮ್ಮ ರೈತರ ಕುಂದುಕೊರತೆಯನ್ನು ಸೇರಿ ಈ ದಿನಾಂಕದಂದು 1-2-2025ರಂದು ನಾವು ಸಭೆಯನ್ನು ಸೇರಿ ಮಾತನಾಡಿ ಅಧಿಕಾರಿಗಳನ್ನು ಐಬಿಗೆ ಕರೆಸಿ ಕಾರ್ಯವನ್ನು ನೆರವೇರಿಸಿಕೊಡುವುದಾಗಿ ಹೇಳಿ ಈ ಸಭೆಯನ್ನು ಕರೆದು ಈ ಮಾತನಾಡಲು ಮುಗಿಸುತ್ತಿದ್ದೇವೆ. ಈ ಸಭೆಯಲ್ಲಿ ತಹಸೀಲ್ದಾರ್ ಅವರು 4 ಗಂಟೆಗೆ ಪ್ಲಾಟ್ಗೆ ಬಂದು ಈ ಸಮಸ್ಯೆಯನ್ನು ಬಗೆಹರಿಸಿಕೊಡ್ತೀನಿ ಎಂದು ಹೇಳಲಾಗಿದೆ. ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಘಟಕ ದುಗ್ಗಳ್ಳಿ ಸತೀಶ್ ರೈತ ಸಂಘದ ಅಧ್ಯಕ್ಷರು. ಈ ಸಂಘದಲ್ಲಿ ಕಂಡುಬಂದಿರುವಂಥ ಸಮಸ್ಯೆ ಏನೆಂದರೆ, ಮೇಲ್ಗಳ್ಳಿ ಸರ್ವೆ ನಂಬರ್ನಲ್ಲಿ 124ನೇ ಸರ್ವೆ ನಂಬರು ಕೆರೆ ಇದೆ. 24 ಎಕರೆ ಕೆರೆಯಲ್ಲಿ ಒತ್ತುವರಿಯಾಗಿ ಒಂದು 3-4 ಜನ ಅಡಿಸಿ ತಗೊಂಡಿದ್ದಾರೆ. ಅದು ದನ ಕರುಗಳಿಗೆ ನೀರಿಲ್ದಿರೋಂಥ ಸಮಸ್ಯೆ ಆಗಿರೋದ್ರಿಂದ ಈ ಮುಖ್ಯಮಂತ್ರಿ, ತಹಸೀಲ್ದಾರ್ ಎಲ್ರಿಗೂ ಅರ್ಜಿ ಕೊಟ್ಟಿದ್ದೀವಿ. ಅದನ್ನು ಬಿಡುಗಡೆಗೆ ಒತ್ತಾಯ ಹಾಕಿ ನಾವು ಮೀಟಿಂಗನ್ನು ಕರೆದು ರೈತರೆಲ್ಲವೇ ಒತ್ತಾಯ ಮಾಡಿ ಇದನ್ನು ತಹಸೀಲ್ದಾರ್ ಕರೆಸ್ಕೊಂಡು ಬಿಡುಗಡೆಗೆ ನಾವು ಕೇಳ್ಕೊತಾ ಇದ್ದೀವಿ.